ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಅಕ್ರಮ ಸಕ್ರಮ ಟ್ರಾನ್ಸ್ಫಾರ್ಮರ್ಗಳನ್ನು ಹಿಂದಿನ ರೀತಿಯಲ್ಲೇ ಒದಗಿಸಬೇಕು ಅಂತ ರೈತರು ಕೃಷಿ ಪಂಪ್ಸೆಟ್ಗಳನ್ನು ಹಾಗೂ ಮೀಟರ್ ರೀಡರ್ ಪ್ಯಾನಲ್ ಬೋರ್ಡ್ಗಳನ್ನು ತಲೆಯ ಮೇಲೆ ಹೊತ್ತು ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಜನತಾ ಪರಿವಾರವನ್ನ ಬಯಲು ಸೀಮೆಯಲ್ಲಿ ಉಳಿಸಿ ಬೆಳೆಸಿದ ಖಡಕ್ ರಾಜಕಾರಣಿ ದಿವಂಗತ ಸಿ ಬೈರೇಗೌಡರ ಇಪ್ಪತ್ತನೇ ವರ್ಷದ ಪುಣ್ಯ ತಿಥಿಯನ್ನ ನೆನೆದು ಪ್ರತಿ ವರ್ಷದಂತೆ ಈ ವರ್ಷವೂ ಅವರ ಹೆಸರಿನಲ್ಲಿ ಏನಾದರೂ ಒಂದು ಪುಣ್ಯದ ಕೆಲಸ ಮಾಡುವ ಮೂಲಕ ಚಿಕ್ಕಬಳ್ಳಾಪುರ ಜಿಲ್ಲೆಯ ಯಲುವಳ್ಳಿ ರಮೇಶ್ ಅಭಿಮಾನಿಗಳ ಸಂಘ ಇಂದು ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಿಸಿ ಅವರನ್ನ ಸ್ಮರಿಸಿದ್ದಾರೆ. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ವಡ್ಡರಪಾಳ್ಯ ಕ್ರಾಸ್ ಬಳಿ ಇರುವ ವಿವಿ ಶ್ರೀನಿ ಹೋಟೆಲ್ನಲ್ಲಿ ಅಂದರ್ ಬಾಹರ್ ಜೂಜು ನಡೀತಾ ಇದೆ ಎಂಬ ಖಚಿತ ಮಾಹಿತಿ ಮೇರೆಗೆ ಬಾಗೇಪಲ್ಲಿ ಪೊಲೀಸರು ದಾಳಿ ನಡೆಸಿದ್ದು, ಜೂಜಾಟದಲ್ಲಿ ತೊಡಗಿದ್ದ ಏಳು ಜನ ಜೂಜುಕೋರರನ್ನ ವಶಕ್ಕೆ ಪಡೆದು ಜೂಜಿಗೆ ತೊಡಗಿಸಿದ್ದ ಸುಮಾರು ಇಪ್ಪತ್ತೆರಡು ಸಾವಿರ ರೂಪಾಯಿಗಳ ನಗದನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಸರಿಯಾ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ವಾಲ್ಮೀಕಿ ನಾಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏರ್ಪಡಿಸಿದ್ದ ಹದಿನೇಳನೇ ವರ್ಷದ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಸಮಾರಂಭದಲ್ಲಿ ಹರಿಹರದ ವಾಲ್ಮೀಕಿ ಮಹಾಸಂಸ್ಥಾನದ ಶ್ರೀ ಪರಮಪೂಜ್ಯ ಪ್ರಸನ್ನಾನಂದಪುರಿ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿ, ಸ್ವಾತಂತ್ರ್ಯ ಪರ್ವದಿಂದಲೂ ಇದೆ ಅಂತ ಹೇಳಿದರು. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ನಾರೇಪಲ್ಲಿ ಟೋಲ್ ಗೇಟ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಟೋಲ್ ಗೇಟ್ ಸರ್ಕಸ್ ಯೂನಿಯನ್ ನೂತನ ಪದಾಧಿಕಾರಿಗಳ ಸಮಿತಿ ಆಯ್ಕೆ ಪ್ರಕ್ರಿಯೆ ಸಮಾವೇಶದಲ್ಲಿ ಗೌರವಾಧ್ಯಕ್ಷರಾಗಿ ಜಿ ಮುಸ್ತಫಾ, ಅಧ್ಯಕ್ಷರಾಗಿ ಶಂಕರ್ ರೆಡ್ಡಿ, ಉಪಾಧ್ಯಕ್ಷರಾಗಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಸಿಂಗ್, ಕಾರ್ಯದರ್ಶಿಯಾಗಿ ಪರಗೋಡು ಶಿವಪ್ಪ, ಕಾನೂನು ಸಲಹೆಗಾರರಾಗಿ ಓಬಳರಾಜು, ಖಜಾಂಚಿ ಬಿಎನ್ ನಾಗರಾಜು ಆಯ್ಕೆಯಾಗಿದ್ದಾರೆ ಅಂತ ಸಿಐಟಿಯು ಜಿಲ್ಲಾಧ್ಯಕ್ಷ ಸಿದ್ದಗಂಗಪ್ಪ ಘೋಷಿಸಿದರು.
ತುಂಗಾ ನದಿಗೆ ಹರಕೆರೆಯಿಂದ ಸವಾಯಿಪಾಳ್ಯದವರೆಗೆ ತಡೆಗೋಡೆ ನಿರ್ಮಿಸಲಾಗುವುದು ಅಂತ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಗಾಜನೂರಿಗೆ ಭೇಟಿ ನೀಡಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ ಬಳಿಕ ತುಂಗಾ ನದಿಯ ನೀರಿನಿಂದ ಮುಳುಗಿದ ಪ್ರದೇಶಗಳಿಗೆ ಭೇಟಿ ನೀಡಿ ಅವರು ಮಾತನಾಡಿದರು. ಒಂದು ವಾರದೊಳಗೆ ತಡೆಗೋಡೆ ಕ್ರಿಯಾಯೋಜನೆ ರೂಪಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಪಾಲಿಕೆ ವತಿಯಿಂದ ಐನೂರು ಮೀಟರ್ ಉದ್ದದ ತಡೆಗೋಡೆ ನಿರ್ಮಿಸಲಾಗುವುದು. ನಲವತ್ಮೂರು ಲಕ್ಷ ರೂಪಾಯಿಗಳು ಈಗಾಗಲೇ ಬಿಡುಗಡೆಯಾಗಿದೆ ಅಂತ ಹೇಳಿದರು. ಮಧ್ಯಪ್ರದೇಶದ ಜಬಲ್ಪುರ ಬಳಿ ಭಾನುವಾರ ದಾರುಣ ಘಟನೆಯೊಂದು ನಡೆದಿದೆ. ಐವರು ಸ್ನೇಹಿತರು ಕಟಂಗಿ ಪ್ರದೇಶದ ನಿದಾನ್ ಜಲಪಾತಕ್ಕೆ ಹೋಗಿದ್ದಾರೆ. ಗೋಪಿ ಠಾಕೂರ್ ಎಂಬ ಯುವಕ ಸ್ನಾನ ಮಾಡ್ತಿದ್ದ ವೇಳೆ ಜಲಪಾತದಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ. ಸ್ನೇಹಿತರು ನೋಡ್ತಿರುವಾಗಲೇ ಜಲಪಾತದಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ. ಆತನನ್ನ ರಕ್ಷಿಸಲು ಸ್ನೇಹಿತರು ಹರಸಾಹಸ ಪಟ್ಟರೂ ಪ್ರಯೋಜನವಾಗಿಲ್ಲ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ತೆಲಂಗಾಣದ ಕೃಷ್ಣಾ ಜಿಲ್ಲೆಯ ಮಚಿಲಿಪಟ್ಟಣದ ಗಿಲ್ಕಲಾ ದಿಂಡಿಯಿಂದ ಸಮುದ್ರದಲ್ಲಿ ಬೇಟೆಗೆ ತೆರಳಿದ್ದ ಮೀನುಗಾರರಿಗೆ ಒಂದೂವರೆ ಸಾವಿರ ಕೆಜಿ ತೂಕದ ಶಾರ್ಕ್ ಮೀನ್ ಸಿಕ್ಕಿದೆ. ಅದನ್ನ ಕ್ರೇನ್ ಸಹಾಯದಿಂದ ಹೊರತೆಗೆಯಲಾಗಿದ್ದು, ಬೃಹತ್ ಮೀನು ನೋಡಲು ಜನರು ಆಗಮಿಸಿದ್ರು. ಚೆನ್ನೈನ ವ್ಯಾಪಾರಿಗಳು ಈ ಬೃಹತ್ ಮೀನನ್ನ ಖರೀದಿಸಿದ್ದು, ಮೀನು ಇರುವ ದೃಶ್ಯವನ್ನ ಸೆರೆ ಹಿಡಿಯಲು ಸ್ಥಳೀಯರು ಮುಗಿಬಿದ್ರು. ಉದ್ಯಮಿ ಆನಂದ್ ಮಹೀಂದ್ರ ಸಾಮಾಜಿಕ ಜಾಲತಾಣಗಳಲ್ಲಿ ಸದಾ ಸಕ್ರಿಯರಾಗಿದ್ದು ಹಲವು ಆಸಕ್ತಿಕರ ವಿಷಯಗಳನ್ನ ಹಂಚಿಕೊಳ್ತಿರ್ತಾರೆ. ಇತ್ತೀಚೆಗೆ ಇಂದರ್ನಲ್ಲಿ ಟ್ರಾಫಿಕ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿರುವ ರಂಜಿತ್ ಸಿಂಗ್ ಅವರ ವಿಡಿಯೋವನ್ನ ಆನಂದ್ ಮಹೀಂದ್ರ ಹಂಚಿಕೊಂಡಿದ್ರು. ಬೋರಿಂಗ್ ಕೆಲಸ ಇಲ್ಲ ಎಂದು ಸಾಬೀತು ಮಾಡಿದ್ದಾರೆ ಈ ಪೊಲೀಸ್. ನಮ್ಮ ಕೆಲಸವನ್ನ ನಾವು ಹೇಗ್ ಮಾಡ್ತೇವೆ ಎಂಬುದು ನಮ್ಮ ಆಯ್ಕೆ ಅಂತ ಅವರು ಬರೆದುಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ವೈರಲ್ ಆಗ್ತಿದೆ. ಬೀದಿಯಲ್ಲಿ ಆಡ್ತಿದ್ದ ಮಗುವಿನ ಮೇಲೆ ಬೀದಿ ನಾಯಿಯೊಂದು ದಾಳಿ ನಡೆಸಿದ ವೇಳೆ ಆ ಮನೆಯ ಸಾಕು ನಾಯಿ ಬೀದಿ ನಾಯಿಯ ಮೇಲೆ ದಾಳಿ ಮಾಡಿ ಮಗುವನ್ನ ರಕ್ಷಣೆ ಮಾಡಿದೆ. ಸದ್ಯ ಈ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ವಿಡಿಯೋದಲ್ಲಿ ಬೀದಿಯಲ್ಲಿ ಬರ್ತಿದ್ದ ನಾಯಿ ಒಂದೇ ಸಮನೆ ಮಗುವಿನ ಮೇಲೆ ಎರಗಿ ದಾಳಿ ನಡೆಸಿ ಮಗುವನ್ನ ಕೆಳಗೆ ಬೀಳಿಸಿದೆ. ಆಗ ಅಲ್ಲೇ ಕುಳಿತಿದ್ದ ಸಾಕು ನಾಯಿ ಬೀದಿ ನಾಯಿಯ ಮೇಲೆ ಪ್ರತಿ ದಾಳಿ ನಡೆಸಿ ಮಗುವನ್ನ ರಕ್ಷಿಸಿದೆ.